ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಈ ಬಾರಿಯ ಬಿಗ್ ಬಾಸ್ನ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದಿದ್ದ ರಜತ್ ಯಾರಿಗ್ ಗೊತ್ತಿಲ್ಲ. ಸಪ್ಪೆಯಾಗಿದ್ದ ಬಿಗ್ ಬಾಸ್ಗೆ ಬೂಸ್ಟ್ ಕೊಟ್ಟಿದ್ದೆ ಈ ರಜತ್. ನೇರ ನುಡಿ, ನಿಷ್ಠೂರ ವ್ಯಕ್ತಿತ್ವ. ಯಾರು ಏನ್ ಅಂದ್ಕೊಳ್ತಾರೆ, ಯಾರು ಏನ್ ಮಾತನಾಡ್ತಾರೆ ಅನ್ನೋದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳಲ್ಲ. ನನ್ಗನ್ಸಿದ್ದನ್ನು ನಾನು ಮಾಡೋದು, ಯಾರು ಏನಾದರೂ ಅಂದ್ಕೊಳ್ಳಿ, ನಾನಿರೋದೇ ಹೀಗೆ ಅಂತ ಇದ್ದವರು ರಜತ್. ಇದು ಸ್ವಲ್ಪ ಜನರಿಗೆ ಕಷ್ಟ ಅನ್ನಿಸ್ತು, ತುಂಬಾ ಜನರಿಗೆ ಇಷ್ಟ ಆಗಿತ್ತು. ರಜತ್ ಯಾರಿಗೂ ಬಕೆಟ್ ಹಿಡಿಯಲ್ಲ, ಇದ್ದಿದ್ದನ್ನ ಇದ್ದ ಹಂಗೆ ಹೇಳ್ತಾರೆ. ಕಿಚ್ಚ ಸುದೀಪ್ ಮುಂದೆಯೂ ಸಖತ್ ಜಾಲಿಯಾಗಿರ್ತಾರೆ ಅಂತ ತುಂಬಾ ಜನ ಮಾತನಾಡಿದ್ರು. ಅದರಲ್ಲೂ ರಜತ್ ಬಿಗ್ ಬಾಸ್ಗೆ ಬಂದಾಗ್ಲೇ ಒಂದ್ ಸುತ್ತಿನ ಚರ್ಚೆಯಾಗಿತ್ತು. ರಜತ್ ದರ್ಶನ್ ಅವರ ಅಪ್ಪಟ ಅಭಿಮಾನಿ. ದರ್ಶನ್ ಕೊಲೆ ಕೇಸ್ನಲ್ಲಿ ಜೈಲಿಗೆ ಹೋದಾಗ ಮೀಡಿಯಾ ವಿರುದ್ಧ ರಜತ್ ಅಬ್ಬರದ ಮಾತನಾಡಿದ್ರು. ಹಾಗಲ್ಲ ಹೀಗೆ ಅಂತ ಒಂದಿಷ್ಟು ಮೋಟಿವೇಶನಲ್ ಸ್ಪೀಚ್ ಕೊಟ್ಟಿದ್ರು. ಅಲ್ಲದೆ ನಾನೊಬ್ಬ ದರ್ಶನ್ ಅವರ ಅಪ್ಪಟ ಅಭಿಮಾನಿ ಅನ್ನೋದನ್ನು ಹೇಳ್ಕೊಂಡಿದ್ರು. ಹೀಗಾಗಿ ಕಿಚ್ಚ ಸುದೀಪ್ ನಡೆಸಿಕೊಡೋ ಬಿಗ್ ಬಾಸ್ಗೆ ಬಂದಿದ್ದಾರೆ ಅಂದಾಗ ಈತ ಬಹಳ ದಿನ ಉಳಿಯಲ್ಲ, ಕಪ್ಪು ಗೆಲ್ಲೋದೆಲ್ಲ ಸಾಧ್ಯನಾ ಅಂತ ಅಂದಿದ್ರು. ಆಮೇಲೆ ಆಮೇಲೆ ಸುದೀಪ್ ಅವರಿಗೂ ತುಂಬಾ ಹತ್ರ ಆಗಿ ಹೋದ್ರು. ಸುದೀಪ್ ಬಂದಾಗ್ಲೆಲ್ಲ ಅವ್ರ ಜೊತೆ ನಡೆದುಕೊಳ್ತಾ ಇದ್ದ ರೀತಿ ಸ್ವಲ್ಪ ಓವರ್ ಅನ್ನಿಸ್ತಾ ಇತ್ತು. ಮೋಸ್ಟ್ಲಿ ಬಿಗ್ ಬಾಸ್ಗೆ ಬಂದ ಮೇಲೆ ದರ್ಶನ್ ಅಭಿಮಾನ ಹೋಯ್ತು, ಕಿಚ್ಚನ ಫ್ಯಾನ್ಸ್ ಆದ್ರ ಅಂತ ಒಂದಿಷ್ಟು ಮಂದಿ ನೆಗೆಟಿವ್ ಕಮೆಂಟ್ ಕೂಡ ಶುರು ಮಾಡಿದ್ರು. ಇದರ ಬೆನ್ನಲ್ಲೇ ರಜತ್ ಮಾಡಿಸಿರೋ ಒಂದು ಫೋಟೋ ಶೂಟ್ ದರ್ಶನ್ ಅಭಿಮಾನಿಗಳನ್ನ ಕೆರಳಿಸಿದೆ. ದರ್ಶನ್ ಅವರನ್ನ ಮೆಚ್ಚೋದಕ್ಕೆ ಹೋಗಿ ದರ್ಶನ್ ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಅದೇನಿದೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಾನು ಡಿ ಬಾಸ್ ದರ್ಶನ್ ಅವರ ಅಪ್ಪಟ ಅಭಿಮಾನಿ ಅಂದಿದ್ದ ಬಿಗ್ ಬಾಸ್ ಸ್ಪರ್ಧಿ ರಜತ್ ಕಿಶನ್ ಈಗ ವಿವಾದಕ್ಕೆ ಸಿಲುಕಿದ್ದಾರೆ. ದರ್ಶನ್ ಅವರ ಶೈಲಿಯಲ್ಲೇ ಮಿಂಚ್ತಾ ಇದ್ದ ರಜತ್ ಈಗ ದಚ್ಚು ಅಭಿಮಾನಿಗಳ ಕೆಂಗಣ್ಣಿಗೂ ಗುರಿಯಾಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿದ್ದಾಗಲೂ ರಜತ್ ದರ್ಶನ್ ಅವರ ಬಗ್ಗೆ ಮಾತನಾಡಿದ್ರು. ನಾನು ಡಿ ಬಾಸ್ ಫ್ಯಾನ್ ಅಂತ ದೊಡ್ಡದಾಗಿ ಹೇಳ್ಕೊಂಡಿದ್ರು. ರಗಡಾಗಿ ಮುಖಕ್ಕೆ ಹೊಡೆದಂತೆ ಡೈಲಾಗ್ ಹೊಡಿತಾ ಇದ್ದ ರಜತ್ರನ್ನ ಕೆಲವರು ನಟ ದರ್ಶನ್ಗೆ ಹೋಲಿಸಿದ್ದೂ ಇದೆ. ನೀವೇ ಸರ್ ದರ್ಶನ್ ಅವರ ಅಪ್ಪಟ ಅಭಿಮಾನಿ ಅಂತ ಕೊಂಡಾಡಿದ್ರು. ಆದ್ರೀಗ ದರ್ಶನ್ ಅಭಿಮಾನಿಯಾಗಿ ರಜತ್ ಮಾಡ್ಕೊಂಡಿರುವ ಎಡವಟ್ಟಿನಿಂದಾಗಿ ಫುಲ್ ಶೇಪ್ ಔಟ್ ಆಗಿದೆ. ಇದಕ್ಕೆ ಕಾರಣ ಆಗಿದ್ದು ರಜತ್ ಮಾಡಿಸ್ಕೊಂಡಿರುವ ಫೋಟೋಶೂಟ್. ಮೊದಲಿಗೆ ರಜತ್ ಫೋಟೋಶೂಟ್ ನೋಡಿದ ದರ್ಶನ್ ಫ್ಯಾನ್ಸ್ ಎಲ್ಲ ವಾವ್ ಅಂದಿದ್ದು. ತಾವು ಕೂಡ ಸೆಲೆಬ್ರಿಟಿ ಆದರೂ ತಮ್ಮ ಹೀರೋನನ್ನ ಈ ರೀತಿ ಮೆರೆಸ್ತಿದಾರಲ್ಲ, ನಿಜಕ್ಕೂ ಗ್ರೇಟ್ ಅಂದಿದ್ರು. ಆದರೆ ರಜತ್ ಕಣ್ತಪ್ಪಿನಿಂದ ಆದ ಎಡವಟ್ಟು ಅಥವಾ ಬಟ್ಟೆ ಡಿಸೈನ್ ಎಡವಟ್ಟೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಸಣ್ಣದೊಂದು ಎಡವಟ್ಟಿನಿಂದಾಗಿ ದರ್ಶನ್ ಫ್ಯಾನ್ಸ್ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಆತ್ಮೀಯರೇ, ಬಿಗ್ ಬಾಸ್ ಸ್ಪರ್ಧಿ ರಜತ್ ದರ್ಶನ್ ಮೇಲಿನ ಅಭಿಮಾನವನ್ನ ಪ್ರದರ್ಶಿಸಲು ಸ್ಪೆಷಲ್ ಫೋಟೋಶೂಟ್ ಮಾಡಿಸಿದ್ದಾರೆ. ವಿಶೇಷ ಅಂದ್ರೆ ರಜತ್ ಹಾಕಿರೋ ಪ್ಯಾಂಟ್ ಮೇಲೆಲ್ಲ ದರ್ಶನ್ ಅವರ ಸಿನಿಮಾ ಹೆಸರಿದೆ. ಶರ್ಟ್ ಮೇಲೆ ದೊಡ್ಡದಾಗಿ ಡಿ ಬಾಸ್ ಅನ್ನೋ ಹೆಸರಿದೆ. ಕೈಯಲ್ಲಿ ಸ್ಟೈಲ್ ಆಗಿ ಲಾಂಗ್ ಹಿಡಿದು ಕರಿಯ ಸಿನಿಮಾ ಗೆಟಪ್ನಲ್ಲಿ ಫೋಟೋಶೂಟ್ ಮಾಡಿಸಿದ್ದಾರೆ. ರಜತ್ ಹಾಕಿರೋ ಪ್ಯಾಂಟ್ ಮೇಲೆಲ್ಲ ಬರೀ ದರ್ಶನ್ ಅಭಿನಯದ ಸಿನಿಮಾಗಳೇ ಇರೋದು. ಮೆಜೆಸ್ಟಿಕ್ ಅಣ್ಣಾವ್ರು, ಲಂಕೇಶ್ ಪತ್ರಿಕೆ ಪೊರ್ಕಿ, ನನ್ನ ಪ್ರೀತಿಯ ರಾಮು, ಕರಿಯ, ಕಳಸಿಪಾಳ್ಯ, ಸುಂಟ್ರಗಾಳಿ, ಮಂಡ್ಯ, ಶಾಸ್ತ್ರಿ, ಅರ್ಜುನ್, ಗಜ, ಲಾಲಿ ಹಾಡು ಸೇರಿದಂತೆ ದರ್ಶನ್ ನಟಿಸಿರೋ ಎಲ್ಲ ಸಿನಿಮಾದ ಹೆಸರನ್ನ ಬರೆಸಿಕೊಂಡು ಲಾಂಗ್ ಹಿಡಿದು ಖಡಕ್ಕಾಗಿ ಫೋಟೋಗೆ ಪೋಸ್ ಕೊಟ್ಟಿದ್ದಾರೆ. ಇದನ್ನ ನೋಡಿದ ದರ್ಶನ್ ಫ್ಯಾನ್ಸ್ ಸಖತ್ ಐಡಿಯಾ, ನೀವು ನಿಜವಾದ ದರ್ಶನ್ ಫ್ಯಾನ್ಸ್ ಅಂದಿದ್ರು. ಆದ್ರೆ ಇಲ್ಲೊಂದು ಸಣ್ಣ ಎಡವಟ್ಟಾಗಿದೆ. ಅದು ಏನು ಅಂದ್ರೆ ರಜತ್ ಹಾಕಿರೋ ಪ್ಯಾಂಟ್ನ ತುದಿಯಲ್ಲಿ ದರ್ಶನ್ ಹೆಸರು ಬಂದಿದೆ. ಅದು ರಜತ್ ಹಾಕಿದ ಶೂನ ಮೇಲೆ ಬಂದ್ಕೋತಿದೆ. ಹೀಗಾಗಿ ಶೂ ಮೇಲೆಯೇ ದರ್ಶನ್ ಹೆಸರು ಹಾಕಿದಂತೆ ಕಾಣ್ತಾ ಇದೆ. ಇದೇ ಈಗ ವಿವಾದಕ್ಕೀಡಾಗಿರೋದು. ದರ್ಶನ್ ಹೆಸರನ್ನ ಶೂ ಮೇಲೆ ಹಾಕೋದು ಸರಿನಾ? ನಿಮ್ಮ ಅಭಿಮಾನ ಮೆಚ್ಚುವಂಥದ್ದೇ, ಆದ್ರೆ ಅಭಿಮಾನದ ಹೆಸರಲ್ಲಿ ದರ್ಶನ್ ಅವರಿಗೆ ಅವಮಾನ ಮಾಡ್ತಿದ್ದೀರಾ. ನೀವು ದರ್ಶನ್ ಫ್ಯಾನ್ ಅನ್ನೋದು ನಮಗೆ ಹೆಮ್ಮೆ, ಆದ್ರೆ ಶೂ ಮೇಲೆ ಅವರ ಹೆಸರು ಬರಬೇಕಿತ್ತ? ಇಂಥ ಹುಚ್ಚಾಟವನ್ನೆಲ್ಲ ನಿಲ್ಲಿಸಿ ಅಂತ ಕ್ಲಾಸ್ ತಗೊಳ್ತಿದ್ದಾರೆ. ಆತ್ಮೀಯರೇ, ಅದೇನೋ ಗೊತ್ತಿಲ್ಲ, ರಜತ್ಗೆ ಇರಲಾಗದೆ ಇರುವೆ ಬಿಟ್ಕೊಳ್ಳೋದು ಅಂದ್ರೆ ಒಂಥರ ಇಷ್ಟ ಅನ್ಸುತ್ತೆ. ಕೆಲ ದಿನಗಳ ಹಿಂದೆ ಬೆಂಗಳೂರಲ್ಲಿ ಸಿ ಸಿ ಎಲ್ ಟೂರ್ನಿ ನಡೆದಿತ್ತು. ಸುದೀಪ್ ತಂಡ ಕೂಡ ಈ ಪಂದ್ಯದಲ್ಲಿ ಭಾಗಿಯಾಗಿತ್ತು. ಹೀಗಾಗಿ ಕಿಚ್ಚ ಸುದೀಪ್ ಬಿಗ್ ಬಾಸ್ ಸ್ಪರ್ಧಿಗಳ ಜೊತೆಗೆ ತಮ್ಮ ಆಪ್ತರಿಗೆಲ್ಲ ಆಹ್ವಾನ ಕೊಟ್ಟಿದ್ರು. ಮೈದಾನಕ್ಕೆ ಬಂದಿದ್ದ ರಜತ್ ಸುದೀಪ್ ಮಗಳ ಜೊತೆ ಸಣ್ಣದೊಂದು ಕಿರಿಕ್ ಮಾಡ್ಕೊಂಡಿದ್ರು. ಸುದೀಪ್ ಮಗಳು ಸಾನ್ವಿ ಒಂದಿಷ್ಟು ನಟಿಯರ ಜೊತೆ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ತಾ ಇದ್ರು. ಈ ವೇಳೆ ಮಧ್ಯ ಬಂದ ರಜತ್ ಕಾಮಿಡಿ ಕಾಮಿಡಿಯಾಗಿ ಫೋಸ್ ಕೊಟ್ಟಿದ್ರು. ಇದು ಸುದೀಪ್ ಮಗಳ ಪಿತ್ತ ನೆತ್ತಿಗೇರಿಸಿತ್ತು. ಅಲ್ಲೇ ಸಿಟ್ಟಾಗಿ ರಿಯಾಕ್ಟ್ ಮಾಡಿದ್ರು. ಆದ್ರೂ ಕ್ಯಾರೆ ಅನ್ನದ ರಜತ್ ಮತ್ತೊಮ್ಮೆ ಫೋಸ್ ಕೊಟ್ಟು ಹೋಗಿದ್ರು. ಈ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಇದೆಲ್ಲ ಬೇಕಾ ರಜತ್ ಅಂತ ತುಂಬಾ ಜನ ಕಿವಿ ಮಾತು ಹೇಳಿದ್ರು. ಈಗ ಮತ್ತೊಂದು ವಿವಾದ ಮಾಡ್ಕೊಂಡಿದ್ದಾರೆ. ಯಾರನ್ನೋ ಮೆಚ್ಚಿಸೋದಕ್ಕೆ ಹೋಗಿ, ನಾನ್ ಯಾರದ್ದೋ ಅಭಿಮಾನಿ ಅಂತ ತೋರಿಸ್ಕೊಳ್ಳೋಕೆ ಹೋಗಿ ಇಂತಹದೊಂದು ಎಡವಟ್ಟಿಗೆ ಗುರಿಯಾಗಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.